ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರೇ ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ ಅವರು ಭಾಷಣಗಳಾದಕ್ಕಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ರು ಗಾಳಿ ಗಾಳಿ ಕುರ್ಚೀಲಿ ಕುಡ್ಕೊಂಡು ಬರ್ತಿದ್ರು ಭಾಗವಹಿಸ್ತಿದ್ದರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿದರು ದೇಶಕ್ಕೆ ನಮಗೆ ಬೇಕಾದಂಥದ್ದು ಸುಸ್ಥಿರತ್ತೆ ಅಂದರೆ ಇವತ್ತಿನ ನೆಮ್ಮದಿಯೆಲ್ಲ ದೀರ್ಘಕಾಲದ ಮುಂದಿನ ಜೀವನದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ ಏನೇನು ಬದಲಾವಣೆ ಆಗ್ತದೆ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡ್ತದೆ ಇರಲಿಲ್ಲ ಮುಂದೆ ನಾವು ಹೇಗೆ ಸಾಧನೆ ಮಾಡಬಹುದು ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತ ಹೇಳಿ ಮಾಡಿದ್ದಾರೆ ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಮತ್ತು ಅವರ ಅವರು ಮಾಡಿದಂಥ ಸೇವೆಯು ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಇಲ್ಲಿ ಅಂತೇಳಿ ಪ್ರಾರ್ಥಿಸ್ತೇನೆ ಸ್ವಾಮೀಜಿ ಇತ್ತೀಚೆಗೆ ಮೋಹನ್ ಮಾತು ಹೇಳ್ತಾ ಇದ್ದಾರೆ ಮಸೀದಿ ಶ್ರೀ ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣ ಸಾಕಷ್ಟು ವಿವಾದಗಳನ್ನು ನಾಯಕರಾಗ್ತಿದ್ದಾರೆ ನಾನೇನು ಹೇಳಿದ್ದ ಅವರು ಹೇಳಿದ್ರು ಅವರ ಸ್ಟೇಟ್ಮೆಂಟ್ ಅದು ಹೇಳಿ ಅವರು ಹೇಳಿ ಅವರು ಅವರ ಸ್ಟೇಟ್ಮೆಂಟ್ ಅಂತ ಇಟ್ಕೊಳ್ಳಿ ಅದು